ಹಗಲು ಹೊತ್ತಿನಲ್ಲಿ ಶಾಂತವಾಗಿ ಹರಿಯುವ ಮೃತ್ಯುಂಜಯ ನದಿ ಅಪರಾಹ್ನದ ವೇಳೆಗೆ ಉಕ್ಕಿ ಹರಿದು ಪ್ರವಾಹದ ಭೀತಿಯನ್ನು ಪ್ರತಿದಿನ ಮೂಡಿಸುತ್ತಿದೆ. ಕಳೆದ 2 ದಿನಗಳಿಂದ ಮೃತ್ಯುಂಜಯ ನದಿಯಲ್ಲಿ ಮಧ್ಯಾಹ್ನದ ಬಳಿಕ ಬರುವ ನೀರನ್ನು ಗಮನಿಸಿದರೆ ಈ ಹಿಂದೆ 2019ರ ಪ್ರವಾಹವನ್ನು ನೆನಪಿಸುವಂತಹ ರೀತಿಯಲ್ಲಿ ನದಿ ಉಕ್ಕಿ ಹರಿಯುತ್ತಿದೆ. ಮಂಗಳವಾರ ಅಪರಾಹ್ನದ ಬಳಿಕ ಮೃತ್ಯುಂಜಯ ನದಿಯಲ್ಲಿ ಕಂಡುಬಂದ ನೀರು ಪ್ರತಿಯೊಬ್ಬರಲ್ಲೂ ಬೆರಗು ಮೂಡಿಸಿತು. 2019ರಲ್ಲಿ ಬಂದ ಪ್ರವಾಹ ಮತ್ತೊಮ್ಮೆ ಮರುಕಳಿಸಲಿದೆಯೇ ಎಂಬ ಭಯ ಪ್ರತಿಯೊಬ್ಬರನ್ನು ಕಾಡಿದ್ದಂತೂ ಸತ್ಯ. ಮಂಗಳವಾರ ಮಧ್ಯಾಹ್ನದ ಬಳಿಕ ಮೃತ್ಯುಂಜಯ ನದಿ ಉಕ್ಕಿ ಹರಿದ ರೀತಿ ಇದು. ಈ ರೀತಿಯ ಪ್ರವಾಹವನ್ನು ಈ ಹಿಂದೆ 2019ರಲ್ಲಿ ಮಾತ್ರ ಇಲ್ಲಿನ ಜನ ನೋಡಿದ್ದರು. ಚಾರ್ಮಾಡಿ ಪರಿಸರದಲ್ಲಿ ಹೇಳಿಕೊಳ್ಳುವಂತಹ ಮಳೆಯೇ ಇಲ್ಲದ ಸಂದರ್ಭದಲ್ಲಿ ಏಕಾಏಕಿ ನೀರಿನ ಮಟ್ಟ ತೀವ್ರ ಥರದಲ್ಲಿ ಏರಿಕೆಯಾಗಿದೆ. 2019ರ ಪ್ರವಾಹ ಮತ್ತೊಮ್ಮೆ ಮರುಕಳಿಸಲಿದೆಯೇ ಎಂಬ ಭೀತಿ ಸ್ಥಳೀಯ ಜನರಲ್ಲಿ ಮೂಡಲು ಇದು ಕಾರಣವಾಗಿತ್ತು. ಈ ಪರಿಸರದಲ್ಲಿರುವ ನದಿ ಬದಿಯ ಎಲ್ಲ ತೋಟಗಳಿಗೂ ನದಿ ನೀರು ನುಗ್ಗಿತ್ತು. ನದಿ ನೀರಿನ ವೇಗವು ಅತ್ಯಂತ ಹೆಚ್ಚಾಗಿದ್ದು, ದೊಡ್ಡ ಮರಗಳು ನದಿ ನೀರಿನಲ್ಲಿ ಕೊಚ್ಚಿಕೊಂಡು ಬಂದು ಕಿಂಡಿ ಅಣೆಕಟ್ಟಿನಲ್ಲಿ ಸಿಲುಕಿಕೊಂಡಿದೆ. ಇದರಿಂದಾಗಿ ನೀರಿನ ಸರಾಗವಾದ ಹರಿವಿಗೆ ಅಡಚಣೆಯುಂಟಾಗಿ ಪ್ರವಾಹ ಮತ್ತಷ್ಟು ಹೆಚ್ಚಲು ಕಾರಣವಾಯಿತು. ಇದು ನೀರಿಳಿದ ಬಳಿಕ ಬುಧವಾರ ಕಿಂಡಿ ಅಣೆಕಟ್ಟಿನಲ್ಲಿ ಕಂಡು ಬರುತ್ತಿರುವ ದೃಶ್ಯ. ಸೋಮವಾರವೂ ಇದೇ ರೀತಿ ಭಾರೀ ಮರಮಟ್ಟುಗಳು ಬಂದು ಇಲ್ಲಿ ಸಿಲುಕಿಕೊಂಡಿದ್ದವು. ಅದನ್ನು ಗ್ರಾಮ ಪಂಚಾಯತ್ ವತಿಯಿಂದ ತೆರವುಗೊಳಿಸಲಾಗಿತ್ತು. ಮಂಗಳವಾರದ ಪ್ರವಾಹಕ್ಕೆ ಮತ್ತೆ ಅಷ್ಟೇ ಮರಮಟ್ಟುಗಳು ಬಂದು ಇಲ್ಲಿ ಸಿಲುಕಿಕೊಂಡಿದೆ. ಕಿಂಡಿ ಅಣೆಕಟ್ಟಿನಲ್ಲಿ ಮರಮಟ್ಟುಗಳು ಸಿಲುಕಿಕೊಂಡಿರುವುದರಿಂದ ನೀರಿನ ಸರಾಗವಾದ ಹರಿವಿಗೆ ಕಷ್ಟವಾಗುತ್ತಿದ್ದು, ನೀರು ನೇರವಾಗಿ ನದಿ ಬದಿಯ ತೋಟಗಳಿಗೆ ನುಗ್ಗುತ್ತಿದೆ.
ನಾನು ಶಾಸಕರಲ್ಲಿ, MP ಅವರಲ್ಲಿ ಮತ್ತು ನಮ್ಮ ವಿಧಾನ ಸದಸ್ಯರುಗಳು ಎಲ್ಲರ ಮನವಿ ಮಾಡುವುದಂದ್ರೆ, ನಮಗೆ ಬ್ರಿಡ್ಜ್ ಆಗಬೇಕು. ವ್ಯವಸ್ಥೆ ಇಲ್ಲಾಂದ್ರೆ ನಮ್ಮ ಅಂತರ ಬೈ ಯಾರದು ಇಲ್ಲ. ಪರ್ಲಾಣಿಂದ ಹಿಡಿದು ಅಂತರ ಮತ್ತು ಕೊಲಂಬೆ ಯಾವುದೇ ಪ್ರದೇಶ ಇಲ್ಲಿ ಸಮಸ್ಯೆ ಆಗುವ ಅಂದಾಜುಂಟು ನಮಗೆ. ಅದಕ್ಕೋಸ್ಕರ ನಾವು ದಯವಿಟ್ಟು ಅಧಿಕಾರಿ ಮಿತ್ರರಲ್ಲಿ, ನಾನು ತಹಸೀಲ್ದಾರಲ್ಲಿ ಮತ್ತು AC ಅವರಲ್ಲಿ ಮತ್ತು DC ಸಾಹೇಬರಲ್ಲಿ, ದಯವಿಟ್ಟು ನೀವು ಇಲ್ಲಿ ಬಂದು ಒಮ್ಮೆ ಮನದಟ್ಟು ಮಾಡಿ ಈ ಬ್ರಿಡ್ಜ್ ಆಗುವಂಥ ಅನಾಹುತ ನಮಗೆ ಕಿಡಿ ಅಣೆಕಟ್ಟಿನಿಂದ ಸಮಸ್ಯೆ ಆಗ್ತುಂಟು ನಮಗೆ. ಹಾಗೆ ನಮ್ಮ ಪರ್ಲಾಣಿಯಲ್ಲಿ ಅಲ್ಲಿಯ ತೋಟಕ್ಕೆಲ್ಲ ನೀರು ನುಗ್ಗಿದೆ. ಕೊಲಂಬೆಯಲ್ಲಿ ಈ ಪರಿಸ್ಥಿತಿ ಆಗಿದೆ ನಮಗೆ. ದಯವಿಟ್ಟು ನಾನು ವಿಷಯ ಅಂದರೆ ಅಧಿಕಾರಿ ಮಿತ್ರರು, ನಾನು ಯಾಕೆಂದರೆ ಅಧಿಕಾರಿಗಳು ಹೇಳುವುದು, ದಯವಿಟ್ಟು ಇಲ್ಲಿ ಬಂದು ನೀವು ನಮ್ಮೊಟ್ಟಿಗೆ ಈ ಪರಿಸ್ಥಿತಿ ಚಿಂತೆ ನೋಡಿ ಹೇಗೆ ಆಗಿದೆ ಏನಾಗಿದೆ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಪಡಿಸ್ತೇನೆ. ನಾನು ದಯವಿಟ್ಟು ನೀವು ಬಂದು ನಮ್ಮ ಈ ಕಿರಿ ಅಣೆಕಟ್ಟನ್ನು ತೆರವುಗೊಳಿಸಿ ಇಲ್ಲಿಗೆ ಬ್ರಿಡ್ಜ್ ಆಗುವಂಥ ವ್ಯವಸ್ಥೆ ಮಾಡಿಕೊಡಿ. ಇಲ್ಲದಿದ್ದರೆ ನಮ್ಮ ತೋಟ ಯಾವುದೇ ಅಂತರ್ಬೈಲಲ್ಲಿ ಇರುವುದಿಲ್ಲ ಅಂತ ನಾನು ಹೇಳ್ತೇನೆ ನಾನು.
ನದಿಯ ಇನ್ನೊಂದು ಬದಿಯಲ್ಲಿರುವ ಸುಮಾರು 75ಕ್ಕೂ ಅಧಿಕ ಕುಟುಂಬಗಳಿಗೆ ಈ ಕಿಂಡಿ ಅಣೆಕಟ್ಟು ಹಾಗೂ ಸೇತುವೆಯೇ ಸುಲಭವಾದ ಸಂಪರ್ಕ ದಾರಿಯಾಗಿದೆ. ಕಿಂಡಿ ಅಣೆಕಟ್ಟಿನ ಮೇಲ್ಭಾಗದಲ್ಲಿಯೂ ಮರಮಟ್ಟುಗಳು ಸಿಲುಕಿಕೊಂಡು ಈ ರಸ್ತೆಯ ಮೂಲಕ ಜನರು ಓಡಾಡುವುದೇ ಕಷ್ಟ ಸಾಧ್ಯವಾಗುತ್ತಿದೆ. ಶಾಲಾ ಮಕ್ಕಳು, ಪ್ರತಿನಿತ್ಯ ಡೈರಿಗಳಿಗೆ ಹಾಲು ಹಾಕುವವರು ಇದೇ ರಸ್ತೆಯನ್ನು ಅವಲಂಬಿಸಿ ಓಡಾಡಬೇಕಾಗಿದೆ.
ಇದೀಗ ಕಿಂಡಿ ಅಣೆಕಟ್ಟಿನ ಒಂದು ಬದಿಯು ದುರ್ಬಲಗೊಂಡಂತೆ ಕಾಣುತ್ತಿದ್ದು, ಈ ರೀತಿಯ ಪ್ರವಾಹಗಳು ಮರುಕಳಿಸಿದರೆ ಕಿಂಡಿ ಅಣೆಕಟ್ಟು ಕುಸಿದು ಬಿದ್ದರೂ ಆಶ್ಚರ್ಯವಿಲ್ಲ. ಕಿಂಡಿ ಅಣೆಕಟ್ಟಿನ ಮೇಲೆ ಸಿಲುಕಿಕೊಂಡಿರುವ ಮರಮಟ್ಟುಗಳನ್ನು ತೆರವುಗೊಳಿಸಲು ಗ್ರಾಮ ಪಂಚಾಯತು ಮುಂದಾಗದ ಹಿನ್ನೆಲೆಯಲ್ಲಿ ಈ ರಸ್ತೆಯಲ್ಲಿ ಸಂಚರಿಸುವ ಮಕ್ಕಳು, ಮಹಿಳೆಯರು, ವೃದ್ಧರು ಸಾಕಷ್ಟು ಸಮಸ್ಯೆಯನ್ನು ಎದುರಿಸಿದರು.
ಚೌಟಾಜೆ ಮತ್ತು ಅರಣ್ಯಪಾದೆ ಆಚೆ ಎಲ್ಲ ನಮ್ಮ ಮನೆ ಇರುವುದು. ಅದು ತುಂಬ ದೂರ ಉಂಟು ಆಚೆಯಿಂದ ಬರಲಿಕ್ಕೆ. ನಮ್ಮ ಚಿಕ್ಕ ಮಕ್ಕಳೆಲ್ಲ ಈಚೆ ಮುಂಡಾಜಿಗೆಲ್ಲ ಶಾಲೆಗೆ ಹೋಗ್ತಾರೆ. ಅವರು ಬರುವಾಗ ನಮಗೆ ಗೊತ್ತಾಗುದಿಲ್ಲ. ನಾವಂದರೆ ಹಾಲಿನ ಕೆಲಸದಲ್ಲಿ ಇರ್ತೇವೆ. ಮಕ್ಕಳು ಬರುವುದು ಎಷ್ಟು ಹೊತ್ತಿಗೆ ಬರ್ತಾರಂತ ನಮಗೆ ಗೊತ್ತಾಗುದಿಲ್ಲ. ಇಲ್ಲಿ ನೆರೆ ಬರುವಾಗ ಅದು ತುಂಬ ತೊಂದರೆ ಆಗ್ತದೆ ನಮಗೆ. ದೊಡ್ಡ ಇದು ಬ್ರಿಡ್ಜ್ ಮಾಡಿ ಕೊಡಬೇಕಾಗ್ತದೆ. ಮತ್ತು ಹಾಲಿಂದು ನಮಗೆ ಸಮಸ್ಯೆ ಆಗ್ತದೆ. ಅದು 4:30ರಿಂದ 5, 6 ಗಂಟೆ ತನಕ ಇರುವುದು. ಅದೇ ಹೊತ್ತಿಗೆ ಈ ನೆರೆ ಬಂದು ಇಲ್ಲಿ ಸ್ಟಾಕ್ ಆಗುತ್ತದೆ. ಹಾಲು ಏನು ಮಾಡೋದಂತ ನಮಗೆ ಗೊತ್ತಾಗುದಿಲ್ಲ. ನಮ್ಮ ರೈತರು ನಾವು, ಅದರಲ್ಲಿ ಜೀವನ ತೆಗೆಯುವವರು. ಅದು ನಮಗೆ ತುಂಬ ತೊಂದರೆ ಆಗ್ತಿದೆ.
ತುಂಬ ಕಷ್ಟ ಆಗ್ತದೆ ನಿಲ್ಲಲಿಕ್ಕೆ. ರಾತ್ರಿ ನಿಲ್ಲಲಿಕ್ಕೆ ಕಷ್ಟ, ಹೆದರಿಕೆ ಆಗುತ್ತೆ. ಹಗಲು ಹೀಗೆ ಬರ್ತದೆ ನೀರು. ಎಂತ ಮಾಡುದು ಅಂತ ಗೊತ್ತಾಗ್ತದೆ.
ಇದು ಮಂಗಳವಾರ ಮಧ್ಯಾಹ್ನದ ಬಳಿಕ ಮೃತ್ಯುಂಜಯ ನದಿ ಉಕ್ಕಿ ಹರಿದ ರೀತಿ. ಶಾಂತವಾಗಿ ಹರಿಯುತ್ತಿರುವ ನದಿ ಏಕಾಏಕಿ ಪ್ರವಾಹದಂತೆ ಈ ರೀತಿ ನುಗ್ಗಿ ಹರಿದು ತೋಟಗಳಿಗೆ, ಮನೆಯಂಗಳಕ್ಕೆ ನೀರು ನುಗ್ಗುತ್ತಿರುವುದನ್ನು ಗಮನಿಸಿದರೆ ರಾತ್ರಿಯ ವೇಳೆ ನೆಮ್ಮದಿಯಿಂದ ನಿದ್ದೆ ಮಾಡುವುದಾದರೂ ಹೇಗೆ ಎಂದು ಪ್ರಶ್ನಿಸುತ್ತಿದ್ದಾರೆ ಇಲ್ಲಿನ ಜನರು. ಇಂತಹುದೇ ಸ್ಥಿತಿ ಪರ್ಲಾನಿಯಲ್ಲಿಯೂ ಇದೆ. ಇಲ್ಲಿಯೂ ನದಿ ನೀರು ತೋಟಗಳಿಗೆ ನುಗ್ಗಿ ತೋಟಗಳಲ್ಲಿ ಅಪಾರವಾದ ಹಾನಿ ಸಂಭವಿಸಿದೆ. ಕೆಸರು ಮಿಶ್ರಿತ ಮಣ್ಣು, ಮರಳು ತೋಟಗಳಲ್ಲಿ ಸೇರಿಕೊಂಡಿದೆ. 2019ರ ಪ್ರವಾಹದಲ್ಲಿ ತಮ್ಮ ಸಂಪೂರ್ಣ ತೋಟವನ್ನು ಕಳೆದುಕೊಂಡಿದ್ದ ಇವರು ಇದೀಗ ಮತ್ತೆ ಪ್ರವಾಹದ ಭೀತಿಯನ್ನು ಎದುರಿಸುತ್ತಿದ್ದಾರೆ.
ನನ್ನ ಹೆಸರು ವಿಶ್ವನಾಥ ಗೌಡ ಆರ್ತಿಲ್. ಈ ಜಾಗೆಗೆ ಆರ್ತಿಲ್ ಅಂತ, ಆರ್ತಿಲು ಅಂತೇಳಿ ಹೆಸರು. ಬೈಲಿಗೆ ಪರ್ಲಾಣಿ ಬೈಲು. ಪರ್ಲಾಣಿ ಬೈಲಿಗೆ ಅವತ್ತು 2019ರಲ್ಲಿ ಫುಲ್ಲು ಸಂಪೂರ್ಣ ಇದಾಗಿತ್ತು. ಮರಳು ತುಂಬಿ ಆ ನಾಗನಕಟ್ಟೆ ಮತ್ತು ತೋಟ, ರಬ್ಬರ್ ತೋಟ, ತೆಂಗಿನ ಮರ ಇಬ್ಬು ಸೈಡಲ್ಲಿದ್ದದ್ದು ಎಲ್ಲ ಹೋಗಿದೆ. ಆವಾಗ ಎಷ್ಟು ಒಂದು ಹೆಕ್ಟರೆಗೆ 30,000 ಅಂತೇಳಿ ನಮಗೆ ಒಂದು 15,000 ತುರ್ತು ಪರಿಹಾರ ಸಿಕ್ಕಿದೆ ಅವತ್ತು. ಆಮೇಲೆ ಏನು ಸಿಗಲಿಲ್ಲ. ಒಂದು ತಡೆಗೋಡೆ ಮಾಡಿಕೊಡಿ ಅಂತ ಹೇಳಿದ್ರೆ, ಈ ಕಳೆದ ಸಲ ಎಲೆಕ್ಷನ್ ಹತ್ರ ಬರುವಾಗ ಶಾಸಕರು ಬಂದಿದ್ದರು ನಮ್ಮ ಮನೆಗೆ. ಅವ್ರ ಹತ್ರ ಹೇಳಿದೆ, ಸರಿ ಮಾಡಿಕೊಡ್ತೇನೆ ಮಾಡಿಕೊಡ್ತೇನೆ ಅಂತ ಹೇಳುದಷ್ಟೇ ಅಲ್ಲದೆ ಮತ್ತು ಮಾಡಿಕೊಡಲಿಲ್ಲ ಯಾರು. ಪಂಚಾಯತಿಯವರು ಚರಳೆಲ್ಲ ಈ ಮೇಲೆ ಹಾಕಿದ್ರು. ವಾಪಸ್ ಈಗ ಮೊನ್ನೆ ಕೂಡ ಬಂದು ತಗೊಂಡೋದ್ರು. ನದಿಯಿಂದ ಇದನ್ನೆಲ್ಲ ಡೌನ್ ಮಾಡೋದು, ನದಿಯಿಂದ ಚರಳು ತಗೊಂಡೋಗುದು. ಕೇಳಿದರೆ ಹೇಳ್ತಾರೆ, ಅದು ನಮಗೆ ಪಂಚಾಯತಿ ಆರ್ಡ್ರ್ ಇದೆ, ಅದರಿಂದ ಕೊಂಡೋಗ್ತೇವೆ, ನೀವೇನು ಮಾಡಲಿಕ್ಕಿಲ್ಲ ಅಂತೇಳಿ. ಈ ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಹತ್ರ ಬಂದು ಯಾರು ಯಾರು ಇಲ್ಲಿ ಬರಲಿಲ್ಲ ಇಷ್ಟವರೆಗೆ. ಮೊನ್ನೆ ಬಂದಿದೆ ನೀರು, ಇವತ್ತು ನಿನ್ನೆ ಬಂದಿದೆ, ಇವತ್ತೇನಾಗ್ತದೋ ಗೊತ್ತಿಲ್ಲ. ಆದ್ದರಿಂದ ನಮ್ಮ ಈಗ ತೋಟದ ಹಾಕಿದ್ದೆಲ್ಲ ಹೋಯಿತು. ಎಲ್ಲ ಗಿಡ ಗಿಡ ಆವತ್ತು ಹೋದದ್ದು ಹೋಯಿತು. ಈ ಸಲ ಒಂದು ಎಷ್ಟು 3 ವರ್ಷ ಆಯ್ತು ಈಗ. 2019ರಲ್ಲಿ ಬಂದ ನಂತರ 2 ವರ್ಷ ಬಿಟ್ಟು ನೆಟ್ಟಂಥದ್ದು ಈ ಗಿಡಗಳದು, ಕಂಗಿನ ಗಿಡ. ಈಗ ಫಸಲಿಗೆ ಆಯಿತು. ಈಗ ವಾಪಸ್ಸು ಫುಲ್ಲು ಸಂಪೂರ್ಣ ನಿನ್ನೆ ಹೋಯ್ತು.
ಎಷ್ಟು ನೀರು ಬಂದಿದೆ ನಿನ್ನೆ?
ನಿನ್ನೆ ಫುಲ್ಲು ಫುಲ್ ಅಂದರೆ ತೆಂಗಿನ ಮರದ ಅರ್ಧಕ್ಕೆ ಹೆಚ್ಚು.
ಮೊನ್ನೆ ಎಲ್ಲ ಬಿಡಿಸಿ ಗೊಬ್ಬರ ಅದು ಇದೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟದ್ದು. ಅದು ಸಂಪೂರ್ಣ ಒಳಗೆ ಹೋಯ್ತು, ನದಿಗೆ ಹೋಯ್ತು. ಅದು ಏನು ಪ್ರಯೋಜನ ಆಗಲಿಲ್ಲ. ಆಗ ಥರ ತಡೆಗೋಡೆ ಮಾಡಿ ಕೊಡ್ತೇವೆ ಅಂತೇಳಿ ಭರವಸೆ ಕೊಡ್ತಾರೆ, ಇಲ್ಲಿ ಮಾಡೋದಿಲ್ಲ ಯಾರು, ಯಾರು ಬರೋದಿಲ್ಲ. ನಿನ್ನೆಯಿಂದ ಈಗ ಯಾರು ಬರೋದು? ನೀವೇ ಬಂದದ್ದು ಈಗ.
ನಿನ್ನೆ ಭೇಟಿ ಕೊಟ್ಟರೆ ಯಾರಾದರೂ?
ಯಾರಿಲ್ಲ, ಯಾರು ಭೇಟಿ ಕೊಡಲಿಲ್ಲ. ನಾನು ಈಗ ನಿನ್ನೆ ಪಂಚಾಯಿತಿಗೆ ವಾಟ್ಸಪ್ಪಲ್ಲಿ ಕಳಿಸಿದ್ದೇನೆ ಅವರು. ಅದು ಅವತ್ತಿದ್ದೇ ಸಾಕಾಗಿದೆ. ರಬ್ಬರ್ ಹೋಗಿದೆ, ಕಂಗಿನ ಗಿಡ, ತೆಂಗಿನ ಮರ ಎಲ್ಲ ಇಲ್ಲಿ ಸಂಪೂರ್ಣ ಇತ್ತು. ಬೇಕಾದ ನಮಗೆ ಚಿಕ್ಕು, ಮಾವಿನಕಾಯಿ, ಮಾವಿನ ಮರ ಮತ್ತು ಹಲಸಿನ ಮರ ಎಲ್ಲ ಇತ್ತು. ಅವತ್ತೆಲ್ಲ ಹೋಗಿ ಈಗ ಹೊಸತಾಗಿ ಮಾಡಿದ್ದೇವೆ ನೋಡಿ. ಇಲ್ಲಿ ಬಾಳೆ ಗಿಡ ಎಲ್ಲ ತಾತ್ಕಾಲಿಕ ನೆಟ್ಟದಷ್ಟೇ. ಮೊನ್ನೆ ಈಗ ನೋಡಿ, ಈ ಗಿಡ ಎಲ್ಲ ಇಲ್ಲಿ ದೊಡ್ಡದಿತ್ತು, ಇದು ನೆಟ್ಟದೆಲ್ಲ. ಇಷ್ಟಾಗುವಾಗ ಈ ವಾಪಸ್ ಬಂತು ನೋಡಿ. ಇಲ್ಲಿ ಹೋಯ್ತಲ್ಲ ನೋಡಿ, ಕಂಪ್ಲೀಟ್ ಹೋಯ್ತು. ಇದಕ್ಕೆ ಇದು ಕೂಡ ನಾವೇ ಮಾಡಿದ್ದು, ಸ್ವಂತ ಹಣದಿಂದ ಮಾಡಿಸಿದ್ದು. ಅವರು ಕೊಟ್ಟದೇನು 15,000. ಆ ನಾಗನಕಟ್ಟೆಯ ಮೇಲೆ 7 ಫೀಟ್ ಮರಳಿತ್ತು, ಎಲ್ಲ ತೆಗೆದು ಇಲ್ಲಿ ನದಿಗೆ ಹಾಕಿದ್ದು ನಾವು. ಇಲ್ಲೆಲ್ಲ ಇತ್ತು, ಈ ಮುನ್ನೆಲ್ಲ ಹೋಯ್ತು ನಮ್ಮ ಸ್ವಂತ ಹಣದಿಂದ. ಬೇರೆ 15,000 ಮಾತ್ರ ತುರ್ತು ಪರಿಹಾರ ಅಂತ ಸಿಕ್ಕಿತ್ತು ನಮಗೆ, ಬೇರೆ ಯಾರು ಬರಲಿಲ್ಲ.